ಓಂ ಶ್ರೀ ವೈನತೇಯಾಯ ಸುವರ್ಣಪಕ್ಷಾಯ ಗರುಡಾಯ ನಮಃ. ಯಾವುದಾದರೂ ಒಂದು ಪವಿತ್ರ ಗ್ರಂಥ ಜ್ಞಾನಪ್ರದವು ಕಡ್ಡಾಯವಾಗಿ ಅರ್ಥ ಮಾಡಿಕೊಳ್ಳಬೇಕಾದ್ದು ಆಗಿದ್ದು, ಅಷ್ಟೇ ಪ್ರಮಾಣದಲ್ಲಿ ಅಪಾರ್ಥಕ್ಕೆ ಒಳಗಾಗಿದೆ ಎಂದರೆ ಅದು ನಿಶ್ಚಯವಾಗಿ ಗರುಡಪುರಾಣ. ಇದು ಜೀವನ ಮತ್ತು ಮರಣ, ಮರಣಾನಂತರದ ಜೀವನ, ಕರ್ಮಪಾಶ, ಆತ್ಮವು ಭೂಲೋಕದಿಂದ ಸ್ವರ್ಗ ನರಕಗಳೆಡೆಗೆ ಪುನರಪಿ ಧರಣಿಯ ಕಡೆಗೆ ಮಾಡುವ ಅನೂಹ್ಯ ಪ್ರಯಾಣದ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಭಯ ಹುಟ್ಟಿಸಲು ಅಲ್ಲ, ಧೈರ್ಯ ಮತ್ತು ಸ್ಪಷ್ಟತೆಯನ್ನು ಜಾಗೃತಗೊಳಿಸಲು. ಆತ್ಮೀಯರನ್ನು ಕಳೆದುಕೊಂಡ ನಂತರ ಗರುಡಪುರಾಣ ಪಾರಾಯಣ ಮಾಡಿಸುವುದರಿಂದ ಅಗಲಿದ ಆತ್ಮಕ್ಕೆ ಮುಕ್ತಿ ಮಾತ್ರ ದೊರಕುವುದಿಲ್ಲ. ಕುಟುಂಬದ ಬೆಳವಣಿಗೆ ಮತ್ತು ಶಾಂತಿಗೆ ಅಡ್ಡಿಯಾಗಿರುವ ಕರ್ಮಬಂಧಗಳು, ಪೂರ್ವಿಕರ ಶಾಪಗಳು ಹಾಗೂ ಗುಪ್ತವಾದ ಅಡಚಣೆಗಳನ್ನು ಕೂಡ ಸಮೂಲವಾಗಿ ನಿವಾರಿಸುತ್ತದೆ. ಪಿತೃದೋಷ, ಪ್ರೇತಬಾಧೆ, ತಲೆತಲಾಂತರಗಳಿಂದ ಬಂದ ಶಾಪಗಳು ಎಲ್ಲವೂ ದೈವಿಕ ಜ್ಞಾನ ಮತ್ತು ನಿಖರವಾದ ಆಧ್ಯಾತ್ಮಿಕ ಅರಿವಿನಿಂದ ನಿವಾರಣೆಯಾಗುತ್ತದೆ. ಆಸ್ಟ್ರೋ ಪೂಜಾ ನಿಮ್ಮ ಮನೆಯಲ್ಲಿ ಅನುಭವಿ ಪುರಾಣಿಕರ ಮಾರ್ಗದರ್ಶನದಲ್ಲಿ ಗರುಡಪುರಾಣ ಪಾರಾಯಣವನ್ನು ನಡೆಸುತ್ತದೆ. ಮರಣವಾದ 10 ದಿನಗಳ ಒಳಗೆ ಅಥವಾ ಮೊದಲ ವರ್ಷದೊಳಗೆ ಈ ಪಾರಾಯಣ ಮಾಡಿಸುವುದು ಶ್ರೇಯಸ್ಕರವಾಗಿರುತ್ತದೆ. ಆತ್ಮದ ಸಂರಕ್ಷಣೆಗಾಗಿ, ಕುಟುಂಬದ ಶಾಂತಿಗಾಗಿ, ಅಭಿವೃದ್ಧಿಯ ಮಾರ್ಗೋಪಾಯವಾಗಿ. ಹೆಚ್ಚಿನ ಮಾಹಿತಿಗಾಗಿ astropooja.comಗೆ ಭೇಟಿ ನೀಡಿ ಅಥವಾ ಈಗಲೇ ನಮಗೆ ಕರೆ ಮಾಡಿ.